ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಷಯ ಪಂಚಾಂಗದ ವಿಚಾರದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸಾಕಷ್ಟು ಜನ ಅವರಿಗೆ ಪಂಚಾಂಗದ ವಿಚಾರ ಸರಿಯಾಗಿ ಗೊತ್ತಿದೆ, ಇನ್ನು ಕೆಲವರಿಗೆ ಗೊತ್ತಿಲ್ಲ. ಕೆಲವರಿಗೆ ಗೊತ್ತಿದ್ದರೂ ಕೂಡ ಅದನ್ನು ಪಂಚಾಂಗದಲ್ಲಿ ನೋಡೋದು ಗೊತ್ತಾಗಲ್ಲ. ಹೀಗಿದ್ದಾಗ ಈ ದಿನ ಆ ವಿಷಯದ ಬಗ್ಗೆ ನೋಡೋಣ. ಅದಕ್ಕೆ ಮೊದಲು ಪಂಚಾಂಗ ಅಂದರೆ ಏನು ಅಂತ ತಿಳ್ಕೊಬೇಕಾಗಿದೆ. ಪಂಚಾಂಗ ಅಂತಂದರೆ ಐದು ಭಾಗಗಳು, ಐದು ವಿಚಾರಗಳನ್ನು ಸೇರಿ ಒಂದು ಪಂಚಾಂಗ ಆಗುತ್ತೆ. ಅವುಗಳೆಂದರೆ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ಈ ಐದು ಭಾಗಗಳು ಸೇರಿ ಪಂಚಾಂಗ ಆಗುತ್ತೆ. ವಾರಗಳು ಹೇಗೆ ಉತ್ಪತ್ತಿಯಾಗುತ್ತೆ ಅಂದರೆ ಕೇವಲ 7 ಗ್ರಹಗಳಿಂದ ಮಾತ್ರವೇ ವಾರ ಉದ್ಭವ ಆಗುತ್ತೆ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಈ 7 ಗ್ರಹಗಳಿಂದ ವಾರ ಉದ್ಭವ ಆಗುತ್ತೆ. ರಾಹುಕೇತುಗಳಿಂದ ವಾರಗಳು ಉದ್ಭವಿಸೋದಿಲ್ಲ. ಅವುಗಳನ್ನು ವಾರಗಳಿಗೆ ಪರಿಗಣಿಸೋದಿಲ್ಲ. ಯಾವ ಗ್ರಹದ ಹೋರೆ ಮೊದಲು ನಡೆಯುತ್ತೋ ಆ ದಿನವನ್ನು ಆ ಗ್ರಹದ ವಾರವಾಗಿ ನಾವು ನೋಡ್ತೇವೆ. ಅಂದರೆ ಭಾನುವಾರ ಅಂತಂದರೆ ರವಿ ಹೋರೆ ನಡೆಯುತ್ತೆ, ಸೋಮವಾರ ಅಂದರೆ ಚಂದ್ರ ಹೋರೆ ಪ್ರಥಮವಾಗಿ ನಡೆಯುತ್ತೆ, ಅನಂತರ ಕ್ರಮಾನುಸಾರವಾಗಿ ಎಲ್ಲ ಹೋರೆಗಳು ಬರ್ತಾ ಹೋಗುತ್ತವೆ. ರಾಹುಕೇತುಗಳನ್ನ ಅವು ಗ್ರಹಗಳನ್ನಾಗಿ ಗುರುತಿಸಿದರೂ ಕೂಡ ಅವುಗಳು ಛಾಯಾಗ್ರಹಗಳು ಅಂಥೇಳಿ ಅನಿಸ್ಕೊಳ್ಳೋದ್ರಿಂದ ಅದನ್ನು ವಾರಕ್ಕಾಗಿ ಪರಿಗಣಿಸೋದಿಲ್ಲ. ಇದು ವಾರದ ವಿಷಯ ಆಯಿತು, ವಾರ ತಿಳ್ಕೊಂಡ್ರಿ. ಇನ್ನು ತಿಥಿಗಳ ಬಗ್ಗೆ ತಿಳಿದುಕೊಳ್ಳೋಣ. ತಿಥಿ ಅಂತಂದರೆ ಒಂದು ದಿನ ನಡೆಯುವಂತಹ ಕಾಲಘಟ್ಟ. ಒಂದು ಚಾಂದ್ರಮಾಸದಲ್ಲಿ ಅಂದರೆ ಸೂರ್ಯನಿಂದ ಪ್ರಾರಂಭ ಆಗಿ ಚಂದ್ರ ಪುನಃ ಸೂರ್ಯನ ಹತ್ತಿರ ಬರೋದಕ್ಕೆ ಒಂದು ಚಾಂದ್ರಮಾಸ ಆಗುತ್ತೆ. ಆ ಚಾಂದ್ರಮಾಸದಲ್ಲಿ 30 ತಿಥಿಗಳು ಬರುತ್ತೆ. 30 ತಿಥಿಗಳು ಬಂದರೆ ಅಂದರೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ 30 ತಿಥಿಗಳಾಗುತ್ತವೆ. ಸೂರ್ಯ ಭೂಮಿಯ ಮಧ್ಯೆ ಚಂದ್ರ ಇದ್ದಾಗ ಅದು ಹುಣ್ಣಿಮೆ, ಮತ್ತು ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ಇದ್ದಾಗ ಅಮಾವಾಸ್ಯೆ ಅಂತ ಆಗುತ್ತೆ. ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಸೂರ್ಯ, ಚಂದ್ರ, ಭೂಮಿ ಮಧ್ಯೆ ಇದ್ದಾಗ ಇದು ಅಮಾವಾಸ್ಯೆ ಆಗುತ್ತೆ, ಸೂರ್ಯ, ಭೂಮಿ, ಚಂದ್ರ, ಇದು ಹುಣ್ಣಿಮೆಯಾಗುತ್ತೆ. ಹುಣ್ಣಿಮೆ ಮತ್ತು ಚಂದ್ರ. ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಒಂದು ತಿಂಗಳು, ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಅರ್ಧ ತಿಂಗಳು. ಅಂದರೆ ಅಲ್ಲಿಗೆ ತಿಥಿಗಳು ಒಟ್ಟು 30. ಅದರಲ್ಲಿ ಇಲ್ಲಿಂದ ಇಲ್ಲಿಗೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ತನಕ 15 ತಿಥಿಗಳು, ಹುಣ್ಣಿಮೆಯಿಂದ ಮತ್ತೆ ಅಮಾವಾಸ್ಯೆ ತನಕ ಇನ್ನೂ 15 ತಿಥಿಗಳು. ಅವುಗಳನ್ನು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಹೇಳಿ ಕರೆದಿರ್ತಾರೆ. ಆದರೆ ತಿಥಿಗಳನ್ನು ಕೇವಲ 15 ತಿಥಿಗಳನ್ನಷ್ಟೇ ನಾವಿಲ್ಲಿ ನೋಡ್ತೇವೆ. ಇವೇ ತಿಥಿಗಳು ಪುನರಾವರ್ತಿಸುತ್ತವೆ. ಆಗ ಇದೇ ತಿಥಿಗಳು ಅಮಾವಾಸ್ಯೆಗೂ ಶುಕ್ಲ ಪಕ್ಷದಲ್ಲೂ ಬರುತ್ತೆ, ಕೃಷ್ಣ ಪಕ್ಷದಲ್ಲೂ ಬರುತ್ತೆ. ಇದೇ ಹೆಸರಿನಿಂದ ಬರ್ತಾ ಹೋಗುತ್ತೆ. ಇದು ತಿಥಿಗಳು. ಈ ತಿಥಿಗಳು ಯಾವುವು ಅಂತಂದರೆ, ಮೊದಲನೇದಾಗಿ ಪಾಡ್ಯ ಅಥವಾ ಪ್ರತಿಪದ ಅಂತ ಕರೀತಾರೆ. ಎರಡನೇದು ದ್ವಿತೀಯ ಅಥವಾ ಬಿದಿಗೆ ಅಂತ ಕರೀತಾರೆ. ಮೂರನೇದು ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ನಂತರ ಹುಣ್ಣಿಮೆ ಅಥವಾ ಅಮಾವಾಸ್ಯೆ. ಹೀಗೆ 15 ತಿಥಿಗಳು. ಇದೇ ತಿಥಿಗಳು ಮತ್ತೆ ಪುನರಾವರ್ತನೆ ಆಗುತ್ತೆ. ಅಲ್ಲಿಗೆ 30 ಸಾರಿ 30 ತಿಥಿಗಳು ಆಗುತ್ತವೆ. ಈ 30 ತಿಥಿಗಳು ಪುನಃ 15 ತಿಥಿಗಳೇ ಪುನಃ ಪುನಃ ಬರ್ತಾ ಹೋಗುತ್ತವೆ. ಇವುಗಳನ್ನು ಶ್ರೇಣಿಗಳನ್ನಾಗಿ ವಿಂಗಡಿಸಿದ್ದಾರೆ. ಏನು ಶ್ರೇಣಿಗಳು ಅಂತಂದರೆ, ಕೆಲವು ತಿಥಿಗಳನ್ನು ಒಂದೊಂದು ಶ್ರೇಣಿಗೆ ಸೇರಿಸಿದ್ದಾರೆ. ಅವುಗಳಲ್ಲಿ ಮೊದಲನೇದಾಗಿ ನಂದಾ ಶ್ರೇಣಿ ಅಂಥೇಳಿ. ನಂದಾ ಶ್ರೇಣಿಯಲ್ಲಿ ಒಂದನೇ ತಿಥಿ ಅಂದರೆ ಪಾಡ್ಯ ಅಥವಾ ಪ್ರತಿಪದ, ನಂತರ ಆರನೇ ತಿಥಿ ಷಷ್ಠಿ, ನಂತರ 11ನೇ ತಿಥಿ ಏಕಾದಶಿ, ಇದು ನಂದಾ ಶ್ರೇಣಿಯಲ್ಲಿ ಬರುತ್ತೆ. ನಂತರ ಭದ್ರಾ ಶ್ರೇಣಿಯಲ್ಲಿ ಬಿದಿಗೆ ಅಥವಾ ದ್ವಿತೀಯ ತಿಥಿ, ಸಪ್ತಮಿ ತಿಥಿ, ನಂತರ ದ್ವಾದಶಿ ತಿಥಿ, ಇವುಗಳನ್ನು ಭದ್ರಾ ಶ್ರೇಣಿಯಲ್ಲಿ ಪರಿಗಣಿಸಿದ್ದಾರೆ. ನಂತರ ಜಯ ಶ್ರೇಣಿಯಲ್ಲಿ ತೃತೀಯ, ಅಷ್ಟಮಿ ಮತ್ತು ತ್ರಯೋದಶಿ ಇವುಗಳನ್ನು ಜಯ ಶ್ರೇಣಿಯಲ್ಲಿ ಪರಿಗಣಿಸಿದ್ದಾರೆ. ರಿಕ್ತ ಶ್ರೇಣಿಯಲ್ಲಿ ಚತುರ್ಥಿ, ನವಮಿ ಮತ್ತು ಚತುರ್ದಶಿ ಇವುಗಳನ್ನು ರಿಕ್ತ ಶ್ರೇಣಿಯಲ್ಲಿ ಸೇರಿಸಿದ್ದಾರೆ. ಕೊನೆಯದಾಗಿ ಪೂರ್ಣ ಶ್ರೇಣಿಯಲ್ಲಿ ಪಂಚಮಿ, ದಶಮಿ ಮತ್ತು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಇವುಗಳನ್ನು ಪೂರ್ಣ ಶ್ರೇಣಿಯಲ್ಲಿ ಸೇರಿಸಿದ್ದಾರೆ. ಇವುಗಳಲ್ಲಿ ಶುಭ ತಿಥಿಗಳು ಮದುವೆ, ಮುಂಜಿ, ಗೃಹ ಪ್ರವೇಶ ಇನ್ನಿತರೆ ಶುಭ ಕಾರ್ಯಗಳನ್ನು ನಡೆಸಲಿಕ್ಕೋಸ್ಕರ ಕೆಲವು ತಿಥಿಗಳನ್ನು ಈ ಶ್ರೇಣಿಗಳಲ್ಲಿ ಆರಿಸಿಕೊಂಡಿದ್ದಾರೆ. ಅವುಗಳು ಯಾವುವು ಅಂತಂದರೆ ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ. ಈ ಇಷ್ಟು ತಿಥಿಗಳು ಶುಭ ತಿಥಿಗಳು. ಅಮಾವಾಸ್ಯೆ, ಚತುರ್ದಶಿ, ದ್ವಾದಶಿ ಇವುಗಳನ್ನು ಪಿತೃಕಾರ್ಯ ಮಾಡಲಿಕ್ಕೆ ಅಥವಾ ಇನ್ನಿತರೆ ಕೆಲವು ಸಂದರ್ಭಗಳಲ್ಲಿ ಅವುಗಳನ್ನು ಉಪಯೋಗಿಸ್ತಾರೆ. ಇದರಲ್ಲಿ ಷಷ್ಠಿ ತಿಥಿಯನ್ನು ಕೂಡ ಶುಭ ತಿಥಿಗಳನ್ನಾಗಿ ಕೆಲವು ಸಂದರ್ಭದಲ್ಲಿ ಮಾತ್ರವೇ ಉಪಯೋಗಿಸ್ತಾರೆ. ಆದರೆ ಎಲ್ಲ ಸಂದರ್ಭಗಳಲ್ಲಿ ಅಲ್ಲ. ವಿವಾಹದಲ್ಲಿ ಮಾತ್ರ ಈ ಇಷ್ಟು ತಿಥಿಗಳನ್ನು ಬಳಸುವುದು ವಾಡಿಕೆ. ಇವಿಷ್ಟು ಶುಭ ತಿಥಿಗಳು. ವಾರಗಳಲ್ಲಿ ಬುಧವಾರ, ಗುರುವಾರ, ಶುಕ್ರವಾರ ಒಳ್ಳೆಯ ವಾರಗಳು. ಜೊತೆಗೆ ಸೋಮವಾರ ಮಧ್ಯಮವಾಗಿ ಒಳ್ಳೆಯ ವಾರಗಳು. ಇತರೆ ವಾರಗಳನ್ನು ಅಷ್ಟಾಗಿ ಪರಿಗಣಿಸುವುದಿಲ್ಲ. ಇತ್ತೀಚೆಗೆ ಮುಹೂರ್ತಗಳು ಸಿಗುವುದು ಅತ್ಯಂತ ದುರ್ಲಭ ಆಗಿದೆ. ಅದ್ಯಾಕೆ ಕಾರಣ ಅನ್ನೋದು ಮುಂದೆ ಹೇಳ್ತೇನೆ. ಮುಂದೆ ನಕ್ಷತ್ರ, ಯೋಗ, ಕರಣ ಇವುಗಳನ್ನು ತಿಳಿಸುವಾಗ ನಿಮಗೆ ಅದು ಅರ್ಥ ಆಗುತ್ತೆ. ಬೇರೆ ವಾರಗಳನ್ನು ಪರಿಗಣಿಸೋದಿಲ್ಲ. ಇತ್ತೀಚೆಗೆ ಆ ಮುಹೂರ್ತ ಸಿಗದೇ ಇರೋದಕ್ಕೆ ಕೆಲವರು ಆ ಭಾನುವಾರ ಆಗಲಿ, ಶನಿವಾರ ಆಗಲಿ ಇವುಗಳನ್ನು ಉಪಯೋಗಿಸ್ತಾರೆ. ಮಂಗಳವಾರವಾಗಲಿ ಮದುವೆಗಾಗಿ, ವಿವಾಹಕ್ಕಾಗಿ ಉಪಯೋಗಿಸ್ತಾರೆ. ಅದು ಅವರವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಮುಖ್ಯವಾಗಿ ಬುಧವಾರ, ಗುರುವಾರ, ಶುಕ್ರವಾರ ಹಾಗೂ ಕೊನೆಯ ಪಕ್ಷ ಸೋಮವಾರ ಈ ವಾರಗಳನ್ನು ಒಳ್ಳೆಯ ಕಾರ್ಯಕ್ಕೆ, ಶುಭ ಕಾರ್ಯಕ್ಕೆ ಬಳಸುವುದು ಶಾಸ್ತ್ರಬದ್ಧವಾಗಿ ಸರಿಯಾದಂತಹ ವಿಚಾರವಾಗಿದೆ. ಇದು ತಿಥಿಗಳ ವಿಚಾರ ಆಯಿತು. ತಿಥಿಗಳು ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಮತ್ತು ವೃದ್ಧಿ ತಿಥಿ ಯಾವುದು, ಕ್ಷಯ ತಿಥಿ ಯಾವುದು ಹಾಗೂ ನಕ್ಷತ್ರ ಹೇಗೆ, ಯೋಗ ಯಾವ ರೀತಿ ಬರುತ್ತೆ, ಕರ್ಣ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.